ಒಂದೊಂದೇ ಒಂದೊಂದೇ ರೆಸಿಪಿಗಳನ್ನು ಮಾಡ್ತಾಯಿದ್ದಾಳೆ ಅವಳು. ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ನೋಡಿ ಅವಳು ಕೂಡ. ನಾವು ಆದರೆ ಟ್ರೈ ಮಾಡಿದ್ದು ಸೂಪರಾಗಿದ್ದೀರಾ? ಟೇಸ್ಟ್ ಖಾರಪ್ಪ ಕರೆಕ್ಟ್ ಉಂಟಾ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಮಧ್ಯಾಹ್ನ ಆಗ್ತಾ ಬಂದಿದೆ ಆಲ್ಮೋಸ್ಟ್ ಇವತ್ತು. ರಾತ್ರಿಗಿಂದು ಸ್ವಲ್ಪ ಅನ್ನ ಇದೆ, ಅದನ್ನು ಒಗ್ಗರಣೆ ಹಾಕ್ತೇನೆ. ನೋಡಿ ಇಲ್ಲಿ ಬಟ್ಟೆಗಳನ್ನು ಎಲ್ಲ ತೊಳೆದು ಹಾಕಿವಿ. ನೋಡಿ ಇಲ್ಲಿ ಬಟ್ಟೆ ಎಲ್ಲ ತೊಳೆದು ಹಾಕಿವಿ. ಇವು ಸ್ವಲ್ಪ ಬಿಸಿಲು ಬಿದ್ದಿತ್ತು, ಅದಕ್ಕಾಗಿ ಈಗ ಬಟ್ಟೆ ತೊಳೆದು ಹಾಕಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಇವು ಧನುಷಾಗ ಹಾಸ್ಟೆಲಲ್ಲಿ ಹಾಸಿಗೆಗಳು ಕೊಟ್ಟಿದ್ದರು. ಇವನ್ನ ತೊಳೆದು ಕೊಡಬೇಕಂತ. ಗಂಜಿ ಇದ್ದು ಅಲ್ಲ, ಹಾಗೆ ಹಾಸ್ಕೊಂಡ್ರೆ ಸರಿಯಾಗಲ್ಲ. ಈ ಕಡೆ ಒಂದು ಬೆಡ್ಶೀಟ್ ಇದೆ, ಇದು ಬೆಡ್ ಕವರು, ಇದ್ರ ಮೇಲೆ ಆ ಬೆಡ್ಶೀಟ್, ಇದು ಹೊಚ್ಕೊಳ್ಳಿಕ್ಕೆ ಇದು ಚಾದರು ಕೊಟ್ಟಿದ್ದಾರೆ. ಇದನ್ನೀಗ ತೊಳೆದಿದ್ದೇನೆ, ತೊಳೆದು ಇಲ್ಲಿ ಹಾಕಿದ್ದೇನೆ ಫ್ರೆಂಡ್ಸ್. ಈಗ ಬಿಸಿಲು ಬಂದಿದೆಯಲ್ಲ, ಮತ್ತು ಇಲ್ಲಾಂದರೆ ನಾಳೆ ಅದು ತೊಳಿತಿದ್ನಿ, ಅದರ ಮಳೆ ಬಂದರೆ ಕಷ್ಟ. ಇನ್ನು ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ನಮಗೆ ಫುಲ್ಲು ಮನೆಗೆ. ಅದಕ್ಕಾಗಿ ಬಿಸಿಲಿತ್ತು, ಬೆಳಗ್ಗೆನೇ ತೊಳೆದು ಹಾಕಿಬಿಟ್ಟಿದ್ದೇನೆ. ಈ ಥರ ಎಲ್ಲ ತೊಳೆದು ಬಿಟ್ಟಿದ್ದೇನೆ ಬೆಳಗ್ಗೆನೇ. ನೋಡಿ ಎಷ್ಟು ಚೆನ್ನಾಗಿ ಉಂಟು. ಆದರೆ ದಪ್ಪ ಇದೆ, ಸಿಂಗಲ್ ಇದೆ ಇದು ಬೆಡ್ ಕವರ್, ಡಬಲ್ ಅಲ್ಲ ಸಿಂಗಲ್ ಇದೆ. ಯಾಕಂದರೆ ಮಕ್ಕಳಿಗೆಲ್ಲ ಸಿಂಗಲ್ ಕೊಡೋದು. ನೋಡಿ ಇಲ್ಲಿ ಒಂದು ಚಾದರ್ ಇದೆ, ಇಲ್ಲಿ ಒಂದು ಜಮ್ಖಾನ್ ಇದೆ. ಈ ಥರ ಸಿಂಗಲ್ ಜಮ್ಖಾನ್ ಕೊಟ್ಟಿದ್ದಾರೆ. ಇದು ತುಂಬಾ ಚಿಕ್ಕದಿದೆ ಮಾತ್ರ, ಅಷ್ಟೊಂದೇನು ಇದು ಇಲ್ಲ, ಕ್ವಾಲಿಟಿ ಇಲ್ಲ. ನೋಡ್ಲಿಕ್ಕೆ ಮಾತ್ರ ಈ ಥರದ. ಅದಕ್ಕಾಗಿ ಈಗ ತೊಳೆದು ಹಾಕಿದ್ದೇನೆ ಫ್ರೆಂಡ್ಸ. ಇನ್ನು ನಾವು ಯಾವತ್ತು ಹೋಗಿ ನೋಡಿ ಅವತ್ತು ತೊಗೊಂಡು ಹೋಗೋದು. ಈಗ ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ರಾತ್ರಿಗಿಂದು ಅನ್ನಿತ್ತು, ಅದನ್ನೇ ಮಧ್ಯಾಹ್ನ ಊಟಕ್ಕೆ ಒಗ್ಗರಣೆ ಹಾಕಿಬಿಡ್ತೇನೆ. ಒಗ್ಗರಣೆ ಹಾಕ್ತೇನೆ. ಮತ್ತು ಈಗ ಒಂದು ಆಲೂಗಡ್ಡೆ ಕೂಡ ಬೇಯಿಸಿಟ್ಟಿದ್ದೀನಿ. ಯಾಕಂದರೆ ಶ್ರೇಯಾ ಆಲೂಗಡ್ಡೆ ಬ್ರೆಡ್ ರೋಲ್ ಮಾಡ್ತಾಳಂತೆ ಬಿಸಿಲಲ್ಲಿ. ನೋಡಿ ಆ ಥರ ಇವತ್ತೊಂದು ಹೊಸ ರೆಸಿಪಿ ಮಾಡ್ತಾಳೆ, ಶ್ರೇಯನ್ ಮಾಡ್ತಾಳಂತೆ. ಹೇಗೆ ಅಂತೇಳಿ ನಿಮಗೂ ಅದರ ರೆಸಿಪಿ ನೀಟಾಗಿ ಹಾಕ್ತೇನೆ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಈಗ ಒಗ್ಗರಣೆ ಹಾಕಿ ಯಜಮಾನ್ರಿಗೆ ಊಟ ಕೊಡ್ತೇನೆ. ಇಲ್ಲಿ ನಾನು ಮಧ್ಯಾಹ್ನಕ್ಕೆ ಅಥವಾ ಇದಾಗತ್ತಂತೇಳಿ ಅನ್ನಿತ್ತು ಸ್ವಲ್ಪ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಇಲ್ಲಿ ಟೊಮೆಟೊ, ಕರಿಬೇವು ಮತ್ತು ಈಗ ಶೇಂಗಾ ಎಲ್ಲ ಹಾಕಿದ್ದೀನಿ ಫ್ರೆಂಡ್ಸ. ಸ್ವಲ್ಪ ಉಪ್ಪು ಕೂಡ ಹಾಕಿದೆ ಒಗ್ಗರಣೆಗೆ. ನಾನಿಲ್ಲಿ ಚಿಲ್ಲಿ ಪೌಡರ್ ಹಾಕಿ ಮಾಡ್ತಾಯಿದ್ದೀನಿ. ಚಿಲ್ಲಿ ಪೌಡರ್ ಹಾಕಿ ಮಾಡಿದರೆ ಒಂಥರ ಟೇಸ್ಟಾಗಿ ಬರುತ್ತೆ. ಅದಕ್ಕಾಗಿ ಇಲ್ಲಿ ಚಿಲ್ಲಿ ಪೌಡರನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಈಗ ನೋಡಿ ಇಲ್ಲಿ ಚಿಲ್ಲಿ ಪೌಡರ್ ಹಾಕಿ ಎಣ್ಣೆಯಲ್ಲಿ ಫ್ರೈ ಆಗಬೇಕಿದು ಚೆನ್ನಾಗಿ.
ಯಜಮಾನ್ರು ಬಂದಿದ್ದಾರೆ, ಬಿಸಿ ಬಿಸಿದೀಗ ಊಟಕ್ಕೆ ಹಾಕಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿ ಇಲ್ಲಿ ಇದಕ್ಕೀಗ ಅನ್ನ ಹಾಕೊಂಡ್ಬಿಡ್ತೇನೆ. ನಮಗೆ ಎಷ್ಟು ಮಾಡ್ತಿರ್ತೀವಿ ಅದರ ತಕ್ಕದ್ದ ನಾವಿಲ್ಲಿ ಹಾಕಬೇಕಾಗತ್ತೆ ಅನ್ನನ. ಶ್ರೇಯಮ್ಮ, ಏನು ಅದು ಸೌಂಡು ನೋಡಿ ಫ್ರೆಂಡ್ಸ. ಈಗ ಸ್ವಲ್ಪ ಇದಕ್ಕೆ ನಾನು ಸಕ್ಕರೆ ಕೂಡ ಹಾಕ್ತೇನೆ. ಸಕ್ಕರೆ ಹಾಕಿದ್ರೇ ಪುಲಾವನ್ನು ಒಂಥರ ಟೇಸ್ಟಾಗಿ ಬರುತ್ತೆ. ನೋಡಿ, 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕಿದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ. ಚೆನ್ನಾಗಿ ಮಿಕ್ಸ್ ಆಗಬೇಕಿದು ಅನ್ನ ಎಲ್ಲ. ಈ ಥರ ಅನ್ನ ಮಾಡಿದರೆ ನನ್ನ ಮಗನಿಗೆ ತುಂಬಾ ಇಷ್ಟ ಫ್ರೆಂಡ್ಸ್. ಅವನಿಗೆ ಚಿಲ್ಲಿ ಪೌಡ್ರ್ ಹಾಕಿ ಮಾಡಬೇಕು, ಅಂದರೆ ಕಲರ್ ಚೆನ್ನಾಗಿ ಬರುತ್ತಲ್ಲ ಇದು ಕೆಂಪಾಗಿ, ಅವನಿಗೆ ಇದೇ ಥರ ಇಷ್ಟ ಆಗುತ್ತೆ. ಅದಕ್ಕಾಗಿ ಇಲ್ಲಿ ಇಲ್ಲ ಅವನೀಗ ನಾವೇ ಮಾಡ್ಕೊಂಡು ತಿನ್ನಬೇಕು. ಅದಕ್ಕಾಗಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೋತೀನಿ. ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಹಾಕಿದೆ, ಒಂದು ಸ್ವಲ್ಪ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಈಗ ಹೈ ಫ್ಲೇಮ್ ಇಟ್ಕೋಬೇಕು. ನಾವು ಚಿಲ್ಲಿ ಪೌಡ್ರದು ಹಾಕ್ತಿಲ್ಲ, ಅವಾಗ ಸ್ವಲ್ಪ ನೀರೆಲ್ಲ ಹಾಕೋದಿಲ್ಲಲ್ಲ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅವಾಗ ಕೆಟ್ಟವರಾಗೆ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಸ್ವಲ್ಪ ನಾವು ಇದನ್ನು ಸ್ಲೋ ಮಾಡ್ಕೋಬೇಕು ಗ್ಯಾಸ್. ನೋಡಿ ಈಗ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಬೆಳಗ್ಗೆ ಒಂದು ಈ ಥರ, ರಾತ್ರಿದು ಏನಾದರೂ ಅನ್ನ ಉಳಿದಿದ್ರೆ ಈ ಥರ ಇದು ಮಾಡ್ಕೊಳ್ಳಿ. ನಾನು ಇದನ್ನು ಈಗ ಊಟಕ್ಕೆ ಮಾಡ್ತಾಯಿದ್ದೀನಿ ನೋಡಿ, ರೆಡಿಯಾಗಿದೆ. ಈಗ ಹಾಕಿ ಕೊಟ್ಬಿಡ್ತೇನೆ. ನೋಡಿ ಇಲ್ಲಿ ಹಾಕಿ ಕೊಟ್ಬಿಡ್ತೀನಿ ಯಜಮಾನ್ರಿಗೆ, ಊಟ ಮಾಡ್ತಾರೆ ಅವ್ರು ಕೂಡ. ಶ್ರೇಯಮ್ಮ ಇದನ್ನು ಮಾಡ್ತಾಯಿದ್ದಾಳೆ ಇವತ್ತು, ಅವಳೇ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ಅದೊಂದು ಹೊಸ ರೆಸಿಪಿ. ವಾಹಾ ಹಾ, ರೆಡಿ ರೆಡಿ. ನಾನು ಸ್ವಲ್ಪ ಆಚೆ ಹೋಗಿದ್ದೆ. ವಾವ್, ಇಷ್ಟೇನಾ?
ಇಷ್ಟೇ.
ನೋಡಿ ಮಾಡ್ತಾಯಿದ್ದಾರೆ ಬ್ರೆಡ್ ರೋಲ್, ಬಟಾಟೆ
ಬ್ರೆಡ್
ರೋಲ್, ಬಟಾಟೆ ಬ್ರೆಡ್ ರೋಲ್. ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ ಫಸ್ಟ್ ಟೈಮ್ ಮಾಡ್ತಾಯಿದ್ದಾಳೆ. ಅದು ಇದನ್ನು ಮಾಡು, ಈ ಕಡೆಗೆ ಹಾಕು. ನೋಡಿ ಇಲ್ಲಿ ಫ್ರೈ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ರೆಸಿಪಿ ಅವಳೇ ಮಾಡ್ತಾಯಿದ್ದಾಳೆ ಇವತ್ತು. ಅದರ ವಯಸ್ಸೆಲ್ಲ ನಮ್ಮದಿರುತ್ತಲ್ಲ, ಅವಳು ಮಾಡಿದ್ದು ಗೊತ್ತಾಗಲ್ಲ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ ಮಾತ್ರ ಮಸ್ತಾಗಿ ಬಂದಿದ್ದಾವೆ. ನಾನು ಎಲ್ಲಿಯಾದರೂ ಹಾಳು ಮಾಡ್ತಾಳೆ ಏನೋ ಅಂತ ಮಾಡಿದೆ, ಇಲ್ಲ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ. ಒಂದೇ ಒಂದು ಆಲೂಗಡ್ಡೆದು ಮಾಡಿದ್ವಿ ನಾವು, ಫಸ್ಟ್ ಟೈಮ್ ಮಾಡಿರೋದ್ರಿಂದ ಒಂದೇ ಒಂದು ಆಲೂಗಡ್ಡೆಯಿಂದ 8 ಬ್ರೆಡ್ ರೋಲನ್ನು ಆಗಿದೆ ಅಲ್ವಾ. ನೋಡೋಣ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ತೋರಿಸ್ತೇವೆ. ರೆಸಿಪಿ ಕೂಡಲೇ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಕರೆದ್ಲು ಎಲ್ಲ ತೆಗಿತಾ ಇದ್ದಾಳೆ, ಒಂದೊಂದು ತಕ್ಕು.
ನೋಡಿ, ಈಗ ಶ್ರೇಯಮ್ಮನ ಕಾಲೇಜ್ ರಜೆ ಇರೋದ್ರಿಂದ ಒಂದೊಂದೇ ಒಂದೊಂದೇ ರೆಸಿಪಿಗಳನ್ನು ಮಾಡ್ತಾ ಇದ್ದಾಳೆ ಅವಳು. ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ನೋಡಿ, ಅವಳು ಕೂಡ. ನಾವಾದರೆ ನಮಗೆ ಗೊತ್ತಿರುವಂಥದ್ದು ಮಾಡ್ತೀವಿ, ಅವಳು ಡಿಫ್ರೆಂಟಾಗಿ ಆಗಿ ಈಗ ರೆಸಿಪಿಗಳನ್ನು ಮಾಡ್ತಾ ಇದ್ದಾಳೆ. ಆದರೂ ನಿಮಗೆ ಇಷ್ಟ ಆಗ್ತಾ ಇದೆ ಇಲ್ಲೋ ಗೊತ್ತಿಲ್ಲ ಅಲ್ಲ ಶ್ರೇ? ಅವಳು ಮಾತಾಡಲ್ಲ ಜಾಸ್ತಿ ಫ್ರೆಂಡ್ಸ್, ನಾನೇ ಒಬ್ಬಳೇ ಮಾತಾಡಬೇಕು. ರೆಡಿ ಆಯ್ತಾ? ಸರ್ವ್ ಮಾಡಿ ತೋರಿಸ್ಬೇಕಾ? ನೋಡಿ ಫ್ರೆಂಡ್ಸ್, ಒಂದು ಟೊಮೆಟೊ ಸಾಸ್ ಒಟ್ಟಿಗೆ ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂದರೆ ಟೊಮೆಟೊ ಸಾಸ್ ಒಟ್ಟಿಗೆ ಚೆನ್ನಾಗಿರುತ್ತಲ್ಲ ಶ್ರೇಯ ಅದು ಟೊಮೆಟೊ ಸಾಸ್ ಒಟ್ಟಿಗೆ ಆದರೆ? ಆಯಿತು ಫ್ರೆಂಡ್ಸ್, ಟೊಮೆಟೊ ಸಾಸ್ ಒಟ್ಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಇಲ್ಲಿ ಬ್ರೆಡ್ ರೋಲ್ ಇಲ್ಲಿ ಮಗಳು ತಗೋತಾ ಇದ್ದಾಳು, ಇಲ್ಲಿ ಯಜಮಾನ್ರು ತಿಂತಾ ಇದ್ದಾರೆ ನೋಡಿ. ಅದು ವಿಡಿಯೋಗೋಸ್ಕರ ಹಚ್ಚಿಟ್ಟಿದ್ರಿ ಬ್ರೆಡ್ ರೋಲ್. ಹೇಗಿದ್ದೀರಿ? ಹಾಂ ಹಾಂ, <laughs> ಚೆನ್ನಾಗಿ ಬಂದಿದೆಯಾ? ಫಸ್ಟ್ ಟೈಮ್ ಮಾಡಿದ್ದು. ಸೂಪರಾಗಿದ್ದೀರಾ? ಟೇಸ್ಟ್ ಖಾರಪ್ಪ ಕರೆಕ್ಟ್ ಉಂಟಾ? ಇವರು ಟೊಮೆಟೊ ಸಾಸ್ ಒಟ್ಟಿಗೆ ತಿಂತಾ ಇದ್ದಾರೆ ಫ್ರೆಂಡ್ಸ್. ಇವರು ಹಾಗೆ ತಿಂತಾ ಇದ್ದಾರೆ, ಏನು ಹೇಳ್ತಾ ಇಲ್ಲ ನೋಡಿ. ಹೇಗಾಗಿದೆ ಅಮ್ಮ? ಸಖತ್ತಾಗಿದೆ. ಆಲ್ರೆಡಿ ಎರಡನೇದು ಖಾಲಿ ಮಾಡುದು.
ಇಲ್ಲ.
ಸುಳ್ಳು ಹೇಳ್ಬೇಡ. ಅರ್ಧ ಒಂದು ತಿಂದಿ ಈಗ. ಸುಳ್ಳು ಹೇಳ್ಬೇಡ, ಅಲ್ಲಿ ಗೊತ್ತಾಕೈತಿ. ಮತ್ತೆ ಸುಳ್ಳು ಕೇಳ್ತಾ ಇದ್ದಿ. ನೋಡಿ ಇಲ್ಲಿ ಯಜಮಾನ್ರು ಟೊಮೆಟೊ ಸಾಸ್ ಒಟ್ಟಿಗೆ ತಿಂತಾ ಇದ್ದಾರೆ ಫ್ರೆಂಡ್ಸ. ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ನೋಡಿ, ಟೇಸ್ಟ್ ಅಂತೂ ಸೂಪರಾಗಿದೆ. ಇದು ಒಂದು ಆಲೂಗಡ್ಡೆನ ನಾನು ಈ ಥರ ಬೇಯಿಸಿ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಅದನ್ನೀಗ ಈ ಥರ ನಾನು ಪುಡಿ ಮಾಡ್ಕೋತೀನಿ ಇದನ್ನು ಚೆನ್ನಾಗಿ. ಈಗ ನೋಡಿ ಇಲ್ಲಿ ಈ ಥರ ಈಗ ಪುಡಿ ಮಾಡಿ ಎಲ್ಲ ಎತ್ತಿಟ್ಟಿದ್ದೇನೆ. ನೋಡಿ ಇಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಒಂದು ಈರುಳ್ಳಿ. ನೋಡಿ, ಒಂದು ಕಾಯಿ ಮೆಣಸನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಎಷ್ಟು ನೋಡಿ ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾ ಇದ್ದೀನಿ. ನೋಡಿ ಇಲ್ಲಿ ಈಗ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪು. ನೋಡಿ, ಇಷ್ಟನ್ನು ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಎಲ್ಲವನ್ನು. ಇದಕ್ಕೆ ಇದು ಒಗ್ಗರಣೆ ಎಲ್ಲ ಹಸಿದನೆ ನಾನು ಮಾಡ್ತಾ ಇದ್ದೇನೆ ಈಗ. ಈ ಥರ ತುಂಬ ಚೆನ್ನಾಗಿರುತ್ತೆ, ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಇದು ಬ್ರೆಡ್ ರೋಲ್ ಸೂಪರ್ ಆಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ ಇಲ್ಲಿ ಈ ಥರ ಈಗ ರೆಡಿಯಾಗಿದೆ ಎಲ್ಲ. ಎಲ್ಲ ಮಿಕ್ಸ್ ಆಗಬೇಕು, ಉಪ್ಪು ಖಾರ ಚೆನ್ನಾಗಿ. ಇದನ್ನು ನಾವು ಈ ಶೇಪಲ್ಲಿ ನಮಗೆ ನೋಡಿಕೊಂಡು ಬ್ರೆಡ್ಡಲ್ಲಿ ಹಿಡಿಯೋ ಥರ ಮಾಡ್ಕೋಬೇಕು. ಈ ಥರ ಉದ್ದ ನೋಡಿ, ಇಷ್ಟಾದರೆ ಸಾಕು, ಜಾಸ್ತಿ ಬೇಡ. ಇದೇ ಥರನ ಈಗ ಎಲ್ಲ ರೆಡಿ ಮಾಡಿ ಇಟ್ಕೋತೇನೆ.
ನೋಡಿ, ಇಲ್ಲಿ ಬ್ರೆಡ್ ರೋಲನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನಾನೀಗ. ಇದನ್ನು ಸೈಡ್ ಎತ್ತಿಟ್ಕೋತೇನೆ. ಹಾಗೆ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ಒಂದು ಇದನ್ನು ತೊಗೊಂಡಿದ್ದ ಬ್ರೆಡ್ಗಳನ್ನು ಸೈಡಿಗೆ ಇವು ಕಪ್ ಅಂದೇಂದವಲ್ಲ, ಇವನ್ನೆಲ್ಲ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಸೈಡ್ ಇದ್ದದ್ದನ್ನು ಇದೇ ಥರ ಈಗ ಎಲ್ಲ ನಾನು ಕಟ್ ಮಾಡಿ ಇಟ್ಕೋ. ನೋಡಿ, ಇಲ್ಲಿ ಬ್ರೆಡ್ಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ಇಲ್ಲಿ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈ ಥರ ಇದನ್ನ ಎದ್ದಿ ಕೂಡಲೇ ತಕ್ಕೋಬೇಕು ನಾವು, ತುಂಬ ಹೊತ್ತು ಅದರಲ್ಲೇ ಬಿಡಬಾರ್ದು. ಈ ಥರ ನೀರೆಲ್ಲ ತೆಗಿಬೇಕು ನೋಡಿ, ನೀರು ಇರಬಾರ್ದು ಇದರಲ್ಲಿ. ಈಗ ಇದನ್ನ ಸೈಡ್ ಎತ್ತಿಟ್ಕೋತೀನಿ. ಈಗ ಇದರೊಳಗಡೆ ನಾವೇನು ಆಲೂಗಡ್ಡೆ ಇದನ್ನ ಮಾಡಿ ರೋಲ್ ಮಾಡಿ ಇಟ್ಟಿದ್ವಲ್ಲ, ಅದನ್ನೆಲ್ಲ ಇದಕ್ಕೆ ಒತ್ಕೋಬೇಕು ಚೆನ್ನಾಗಿ. ನೋಡಿ, ಈ ಥರ ಇದನ್ನೆಲ್ಲ ಈಗ ನೋಡಿ, ಈ ಥರ ನಾನೀಗ ಎಲ್ಲ ರೋಲ್ಗಳನ್ನು ಮಾಡಿ ಇಟ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಬ್ರೆಡ್ ರೋಲ್ಗಳನ್ನು ರೆಡಿ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೇನೆ, ಕಡಾಂಗಿ. ಅದರಲ್ಲಿ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಕೋ ಅಷ್ಟ ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಕಾಯ್ಲಿ ಈಗ. ನೋಡಿ, ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ನಾವಿಲ್ಲೇನು ರೋಲ್ಗಳನ್ನು ಮಾಡಿಟ್ಕೊಂಡಿದ್ದೆಲ್ಲ, ಒಂದೊಂದೇ ರೋಲ್ಗಳನ್ನು ಹಾಕಬೇಕು ಈ ಥರ. ನೋಡಿ, ಎಷ್ಟು ಹಿಡಿಯುತ್ತೆ ನೀವು ಅಷ್ಟನ್ನು ಹಾಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು. ಈಗಿದು ಚೆನ್ನಾಗಿ ಫ್ರೈ ಆಗಲಿ. ಮೇಲ್ಗಡೆಯಿಂದ ಸ್ವಲ್ಪ ಈ ಥರ ನಾವು ಎಣ್ಣೆನ ಹಾಕೋಬೇಕಾಗತ್ತೆ. ನೋಡಿ, ಹಾಕಿದ ತಕ್ಷಣ ನೀವು ಮುಟ್ಲಿಕ್ಕೆ ಹೋಗಬೇಡಿ, ಅದು ಕರೆಕ್ಟಾಗಿ ಕರಿಬೇಕು ಎಣ್ಣೆಯಲ್ಲಿ. ನೋಡಿ, 1-2 ನಿಮಿಷ ಆದಮೇಲೆ ರೋಲ್ಗಳನ್ನು ತಿರುಗಿಸಿ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಈಗ ಫ್ರೈ ಆಗಿದ್ದಾವೆ. ನಾವು ನೀರಲ್ಲಿ ಬ್ರೆಡ್ ಏನು ಎದ್ದಿ ಹಾಕ್ತೀವಲ್ಲ, ಆದರೂ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಗಟ್ಟಿಯಾಗಿ ಚೆನ್ನಾಗಿ ಬರ್ತವೆ. ನೋಡಿ ನೋಡಿ, ಎಷ್ಟೊಂದು ಉಬ್ಬಿದಾವೆ. ಈಗ ಇವು ಇನ್ನೂ ಚೆನ್ನಾಗಿ ಬ್ರೌನ್ ಕಲರಲ್ಲಿ ಬರಬೇಕು, ತುಂಬಾನೇ ಕಲರ್ ಬರಬೇಕು ಇನ್ನು. ನೋಡಿ, ಈಗ ನೋಡಿ ಎಷ್ಟು ಚೆನ್ನಾಗಿ ಎರಡೂ ಸೈಡು ಚೆನ್ನಾಗಿ ಕರ್ದಿದ್ದಾವೆ. ಈಗ ಇದನ್ನ ತಕ್ಕೊಂಡ್ಬಿಡ್ತೇನೆ ನಾನು. ನಿಧಾನಕ್ಕೆ ತಕ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟಿ ಅಂತೂ ಸೂಪರ್ ಆಗಿರುತ್ತೆ. ನೋಡಿ ನೋಡಿ, ಇಲ್ಲಿ ನಿಮ್ಮ ಹತ್ರ ಟಿಶ್ಯೂ ಪೇಪರ್ ಇದ್ರೆ ಪೇಪರ್ ಮೇಲೆ ಹಾಕೊಳ್ಳಿ, ನನ್ನ ಹತ್ರ ಇಲ್ಲ. ಸ್ವಲ್ಪ ಎಣ್ಣೆ ಹೋಗುತ್ತೆ ಅದು ಹಾಕಿದರೆ. ನೋಡಿ, ಈಗ ಎಷ್ಟು ಚಂದ ಆಲೂಗಡ್ಡೆ ಬ್ರೆಡ್ ರೋಲ್ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಆಲೂಗಡ್ಡೆ ಬ್ರೆಡ್ ರೋಲ್ ತುಂಬಾ ಚೆನ್ನಾಗಿದೆ. ಒಂದು ಆಲೂಗಡ್ಡೆಯಿಂದ ಮಾಡಿರುವಂಥದ್ದು. ಟೊಮೆಟೊ ಸಾಸ್ ಒಟ್ಟಿಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆ ಅಂತೂ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಈ ಥರ ಟೊಮೆಟೊ ಸಾಸ್ ಒಟ್ಟಿಗೆ ಹಚ್ಕೊಂಡು ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.